ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿ ಅಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ನಿಮ್ಮ ಜೀವನದಲ್ಲಿ ಹಣದ ಸಮಸ್ಯೆ ಶಾಶ್ವತವಾಗಿ ದೂರ ಆಗುತ್ತೆ. ನಾಳೆ ತಪ್ಪದೆ ಬೆಳಿಗ್ಗೆ ಈ ಒಂದು ಕೆಲಸವನ್ನು ಮಾಡಿ ನೋಡಿ. ನಿನ್ನ ಜೀವನದಲ್ಲಿ ಇರುವಂಥ ಕಷ್ಟಗಳು, ಹಣದ ಸಮಸ್ಯೆಗಳು ಏನೇ ಇರಲಿ ಶಾಶ್ವತವಾಗಿ ನಾನು ದೂರ ಮಾಡ್ತೀನಿ ಅಂತ ಸಾಯಿಯಪ್ಪ ಇವತ್ತು ಒಳ್ಳೆಯ ಸಂದೇಶವನ್ನು ಹೇಳ್ತಾ ಇದ್ದಾರೆ. ನಮ್ಮ ಜೀವನದಲ್ಲಿ ಪ್ರತಿ ಒಬ್ಬರೂ ಕೂಡ ಕಷ್ಟನ ಅನುಭವಿಸ್ತಾ ಇರ್ತೀವಿ. ಅದು ಏನಕ್ಕೆ ಅಂತ ನಮಗೂ ಗೊತ್ತಿರಲ್ಲ. ತಾಳ್ಮೆದಿಂದ ನಾವು ಅನುಭವಿಸ್ತಾ ಇರುವಂಥ ಕಷ್ಟಗಳನ್ನು ದೇವ್ರ ಮುಂದೆ ಬೇಡ್ಕೊತ ಈ ಕಷ್ಟಗಳು ದೂರ ಮಾಡಿ ತಂದೆ ಅಂತ ನಾವು ತುಂಬ ಪ್ರಯತ್ನ ಮಾಡ್ತಾ ಇರ್ತೀವಿ. ಆದರೆ ಏನು ಪ್ರಯತ್ನ ಮಾಡಿದ್ರೂ ಕೂಡ ನಮ್ಮ ಕಷ್ಟಗಳು ಮಾತ್ರ ದೂರ ಆಗಲ್ಲ. ಕೆಲವೊಂದು ಟೈಮಲ್ಲಿ ನಾವು ಮಾಡ್ತಾ ಇರುವಂಥ ಪೂಜೆಗಳು, ಪರಿಹಾರಗಳು ಅಥವಾ ಸಾಯಿಯಪ್ಪ ಮಂತ್ರಗಳು ನಾವು ಕರೆಕ್ಟಾಗಿ ಅದನ್ನು ಆಚರಿಸುತ್ತಾ ಹೋದರೆ ನಾವು ಅನುಭವಿಸಿರುವಂಥ ಕಷ್ಟ ಸಾಯಿಯಪ್ಪ ಖಂಡಿತ ಅದನ್ನು ಶಾಶ್ವತವಾಗಿ ದೂರ ಮಾಡ್ತಾರೆ. ನಾವು ನಂಬಿಕೆ ಅನ್ನೋದು ಇಟ್ಕೋಬೇಕು. ಮೊದಲು ಒಂದು ಕೆಲಸ ಮಾಡಿ ನೀವು. ಇವತ್ತು ನಾನು ಹೇಳ್ತಾ ಇರುವಂಥ ಪರಿಹಾರವನ್ನು ತಪ್ಪದೇ ಎಲ್ಲರೂ ಕೂಡ ಪ್ರಯತ್ನ ಮಾಡಿ. ಪ್ರಯತ್ನ ಮಾಡಿದ ನಂತರ ಕೂಡ ನಿಮ್ಮ ಜೀವನದಲ್ಲಿ ಹಣದ ಸಮಸ್ಯೆ ಅನ್ನೋದು ಇನ್ನೂ ದೂರ ಆಗಿಲ್ಲ ಅಂದರೆ ಸಾಯಿಯಪ್ಪ ನಿಮಗೆ ಪರೀಕ್ಷೆ ಕೊಡ್ತಾ ಇದ್ದಾರೆ. ಈ ಪರೀಕ್ಷೆಗಳು ಸ್ವತಃ ಆ ದೇವರು ನಿಮಗೆ ಕೊಡ್ತಾ ಇದ್ದಾರೆ. ನಾವು ಅದನ್ನು ತಪ್ಪದೇ ಅನುಭವಿಸಲೇಬೇಕು. ನಾವು ಮಾಡ್ತಾ ಇರುವಂಥ ತಪ್ಪುನ ಅವರು ಸರಿ ಮಾಡೋ ದಾರಿ ಈ ಥರ ಇರುತ್ತೆ. ಕೆಲವೊಬ್ಬರ ಜೀವನದಲ್ಲಿ ಹಣದ ಸಮಸ್ಯೆ ಯಾವ ಥರ ಇರುತ್ತೆ ಅಂದರೆ, ಕೆಲವೊಬ್ಬರು ದುಡ್ಡನ್ನ ಕಳ್ಕೊಂಡಿರ್ತಾರೆ. ಅಂದರೆ ಅವ್ರ ಕೈಯಲ್ಲಿ ಹೆಚ್ಚಾಗಿದ್ದು ಬೇರೆಯವ್ರ ಕೈಗೆ ಕೊಟ್ಟಿರ್ತಾರೆ. ಯಾವುದೇ ಸಮಯಕ್ಕೂ ಅಂದರೆ ಬಡ್ಡಿ ಬರುತ್ತೆ ಅಂತ ಈ ಥರ ಯೋಚನೆ ಮಾಡಿ ಕೊಟ್ಟಿರ್ತಾರೆ. ಅವರು ಕೈ ಕೊಟ್ಟು ಒಂದು ವರ್ಷಗಟ್ಟಲೆ ಕೊಡಲ್ಲ ಅಂತ ದೂರ ಇರ್ತಾರೆ. ಈ ಥರ ಸಮಸ್ಯೆಗಳಿದ್ದರು ಅಥವಾ ಅವ್ರ ಕೈಯಲ್ಲೇ ದುಡ್ಡಿರಲ್ಲ, ಅಂದರೆ ಬೇರೆಯವ್ರ ಹತ್ರ ಕೈ ಚಾಚಬೇಕು ಅಂಥ ಸ್ಥಿತಿಯಲ್ಲಿದ್ದಾಗ ನೀವು ದುಡ್ಡು ಸಮಸ್ಯೆ ಯಾವ ಥರ ಇದ್ದರೂ ಕೂಡ, ಅಂದರೆ ನಿಮ್ಮ ಕೈಯಲ್ಲಿ ಕೆಲಸ ಇರಲ್ಲ, ಆದರೆ ನಿಮಗೆ ದುಡ್ಡು ಸಮಸ್ಯೆ ಅನ್ನೋದು ಹೆಚ್ಚಾಗಿರುತ್ತೆ. ಮನೆಯಲ್ಲಿ ಏನು ಕೆಲಸನೂ ನಡೆಯಲ್ಲ, ಕೈಯಲ್ಲಿ ದುಡ್ಡಿಲ್ಲ ಅಂದರೆ ಏನೂ ಆಗಲ್ವಲ್ಲ. ಅದಕ್ಕೆ ನೀವು ಸಾಯಿಯಪ್ಪ ಮುಂದೆ ಈ ಚಿಕ್ಕ ಪರಿಹಾರವನ್ನು ನಾಳೆಯಿಂದ ಶುರು ಮಾಡಿ, ಶನಿವಾರದಿಂದ ಶುರು ಮಾಡಿ. ಯಾಕಂದರೆ ನೀವು ಯಾವತ್ತು ಶುರು ಮಾಡಿದ್ರೂ ಕೂಡ ಪರವಾಗಿಲ್ಲ, ಇದು ಗುರುವಾರನೇ ಶುರು ಮಾಡಬೇಕಾ ಅಂತ ಅಂದರೆ ಏನೂ ಇಲ್ಲ. ನಾಳೆ ಶುರು ಮಾಡಿ ನೋಡಿ, ಗುರುವಾರವರೆಗೂ ಪ್ರಯತ್ನ ಮಾಡಿ. ಯಾಕಂದರೆ ನಾಳೆ ಹುಣ್ಣಿಮೆ ಇದೆ. ಹುಣ್ಣಿಮೆ ದಿನ ನೀವು ಈ ಪರಿಹಾರವನ್ನು ಮಾಡಿದರೆ ಖಂಡಿತ ನಿಮ್ಮ ಮನೆಯಲ್ಲಿ ಇರುವಂಥ ಕೆಟ್ಟ ಶಕ್ತಿಗಳು ಅಥವಾ ನಿಮ್ಮ ಕಷ್ಟಗಳು ದೂರ ಮಾಡ್ಕೊಳ್ಳೋಕ್ಕೆ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ಹೆಚ್ಚಾಗತ್ತೆ. ತಪ್ಪದೇ ಪ್ರಯತ್ನ ಮಾಡಿ. ಮೊದಲು ನೀವೇನು ಮಾಡಬೇಕು ಅಂದರೆ, ಬೆಳಿಗ್ಗೆ ಎದ್ದಿದ ತಕ್ಷಣ ಶನಿವಾರ ದಿನ ತಲೆ ಸ್ನಾನ ಮಾಡಿಬಿಟ್ಟು ನಿಮ್ಮ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಿಮ್ಮ ಕೈಯಲ್ಲೇ ಪೂಜೆ ಮಾಡಿ ನೀವು. ಯಾಕಂದರೆ ನಿಮ್ಮ ಸಂಕಲ್ಪನೆ ನೀವು ಮಾಡ್ಕೊತಾ ಇದ್ದೀರಾ ಅಂದರೆ ನಿಮ್ಮ ಕಷ್ಟಗಳು ನೀವೇ ಹೇಳ್ಕೊತ ಹಣದ ಸಮಸ್ಯೆ ದೂರ ಮಾಡ್ಕೊಳ್ಳೋಕ್ಕೆ ಈ ಚಿಕ್ಕ ಪರಿಹಾರವನ್ನು ನಿಮ್ಮ ಕೈಯಿಂದನೇ ಮಾಡಿ. ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ದುಡ್ಡನ್ನ ಅಷ್ಟು ಕೈಗೆ ತಗೊಂಡು ಚಿಲ್ಲರೆ ತಗೊಳ್ಳಿ. ಅದನ್ನು ಒಂದು ಯೆಲ್ಲೋ ಕಲರ್ ಕ್ಲಾತಲ್ಲಿ ಹಾಕಿಬಿಟ್ಟು ಅದನ್ನು ಗಂಟು ಹಾಕಬೇಕು. ಗಂಟು ಹಾಕಿದ ನಂತರ ಸಾಯಿಯಪ್ಪ ಪಾದಗಳ ಮುಂದೆ ಇಡಿ ಇಡಬೇಕು. ಅಂದರೆ ಇವಾಗ ನೀವು ಐದು ರೂಪಾಯಿ ಇಡ್ತಾ ಇದ್ದೀರಾ, ಅಥವಾ ಹನ್ನೊಂದು ರೂಪಾಯಿ ಇಡ್ತಾ ಇದ್ದೀರಾ, ಅಥವಾ ಇಪ್ಪತ್ತೊಂದು ರೂಪಾಯಿ, ಅಥವಾ ಐವತ್ತೊಂದು ರೂಪಾಯಿ, ನೂರ ಒಂದು ರೂಪಾಯಿ, ಈ ಥರ ಗಂಟಾಕ್ಬಿಟ್ಟು ಅದನ್ನು ಸಾಯಿಯಪ್ಪ ಪಾದಗಳ ಮುಂದೆ ಇಡಬೇಕು. ನಂತರ ಏನು ಮಾಡಬೇಕು ಅಂದರೆ, ಪೂಜೆಯಲ್ಲಿ ಸಾಯಿಯಪ್ಪಗೆ ಏನೇನು ಇಷ್ಟನೋ ಅದನ್ನೆಲ್ಲ ನಾಳೆ ಇಡಬೇಕು. ಮುಖ್ಯವಾಗಿ ತುಳಸಿ ದಳ ಅನ್ನೋದು ಇಡಬೇಕು. ತಪ್ಪದೇ ಪ್ರಯತ್ನ ಮಾಡಿ. ಆಮೇಲೆ ದೇವರಿಗೆ ಮಣ್ಣಿನ ದೀಪನ ಹಚ್ಚಿ ಅವ್ರಿಗೆ ಎಂಥದ್ದು ನೈವೇದ್ಯ ಇಷ್ಟನೋ ಅದನ್ನು ನಿಮ್ಮ ಕೈಯಲ್ಲಿ ಆದಷ್ಟು ಮಾಡಿಬಿಟ್ಟು ಆ ದೇವರಿಗೆ ಅರ್ಪಿಸಿ. ನಂತರ ಕೂತ್ಕೊಂಡು ಸಾಯಿಯಪ್ಪ ಅಷ್ಟೋತ್ತರ ಶತನಾಮಾವಳಿ ಅಥವಾ ಸಾಯಿ ಸಚ್ಚರಿತ್ರೆಯಿಂದ ಒಂದು ಅಧ್ಯಯನ ಪಾರಾಯಣ ಮಾಡಿ. ಆಮೇಲೆ ಇನ್ನೂ ಆಗಿಲ್ಲ ಅಂದರೆ, ನಮ್ಗೆ ಅಷ್ಟು ಟೈಮ್ ಇಲ್ಲ, ಇದೆಲ್ಲ ಮಾಡೋಕ್ಕಾಗಲ್ಲ ಅಂದರೆ ಓಂ ಶ್ರೀ ಸಾಯಿನಾಥಾಯ ನಮಃ ಅಂತ ಒಂದು ಶ್ಲೋಕವನ್ನು ಹೇಳ್ಕೊಳ್ಳಿ. ಅದು ಕಷ್ಟ ಅಂದರೆ ಓಂ ಸಾಯಿರಾಮ್ ಅಂತ ಆವತ್ತು ಫುಲ್ ಡೇ ನೀವು ಸಾಯಿಯಪ್ಪ ಜಪ ಮಾಡಿ. ಇದೆಲ್ಲ ಆಗಿದ ನಂತರ ನಿಮ್ಮ ಸಂಕಲ್ಪ ದೇವ್ರ ಮುಂದೆ ಹೇಳ್ಕೊಂಡು, ನನ್ನ ಹಣದ ಸಮಸ್ಯೆ ದೂರ ಆದರೆ, ನನ್ನ ಕಷ್ಟಗಳು ದೂರ ಆದರೆ ನಾನು ಐದು ಜನ ಅಥವಾ ಹತ್ತು ಜನಗೆ ಊಟ ಕೊಡ್ತೀನಿ, ಅವರ ಹೊಟ್ಟೆ ತುಂಬ ಊಟ ಕೊಡಿಸ್ತೀನಿ ಅಥವಾ ಅವರಿಗೆ ಪ್ರಸಾದ ಕೊಡ್ತೀನಿ. ನಾನು ನನ್ನ ಕೈಯಲ್ಲಿ ಏನಾಗುತ್ತೋ ಅದನ್ನು ಮಾಡಿಬಿಟ್ಟು ನಿಮ್ಮ ಮಂದಿರಕ್ಕೆ ಬಂದು ಪ್ರಸಾದನ ಹಂಚ್ತೀನಿ ಅಂತ ಸಾಯಿಯಪ್ಪ ಮುಂದೆ ಸಂಕಲ್ಪನೆ ಮಾಡ್ಕೊಳ್ಳಿ. ಆಮೇಲೆ ನೀವು ಕಟ್ಟಿರೋ ಅಂತಹ ಮುಡುಪನ್ನ ತಗೊಂಡು ಹೋಗಿ ಸಾಯಿಯಪ್ಪ ಮಂದಿರದಲ್ಲಿ ಹುಂಡಿಯಲ್ಲಿ ಹಾಕ್ಬೋದು. ಈ ಥರ ನೀವು ಈ ಹುಣ್ಣಿಮೆ ದಿನ ಮಾಡಿ. ಬರೋ ಹುಣ್ಣಿಮೆ ಅಷ್ಟಿಗೆ ಸಾಯಿಯಪ್ಪ ಖಂಡಿತ ಒಂದು ದಾರಿ ಅನ್ನೋದು ಕೊಡ್ತಾರೆ. ಈ ವಿಷಯನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ವೀಕ್ಷಿಸುತ್ತಿದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.